ಲಕ್ಷ್ಮೇಶ್ವರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಹಿಳಾ ವೈದ್ಯರ ಕರ್ತವ್ಯದ ಬಗ್ಗೆ ಹೇಳುವವರು ಕೇಳುವವರು ಇಲ್ಲವೇ ಕೇಳು. ಲಕ್ಷ್ಮೇಶ್ವರ ತಾಲೂಕಿನ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಂದ ರೋಗಿಗಳು ಚಿಕಿತ್ಸೆಗಾಗಿ ಆಗಮಿಸುತ್ತಾರೆ. ರೋಗಿಗಳ ಜೀವ ಉಳಿಸುವ ವೈದ್ಯರೇ ಬೇಜವಾಬ್ದಾರಿತನ ತೋರಿದರೆ ಹೇಗೆ ಎಂಬ ಯಕ್ಷಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡುತ್ತಿದೆ. ತಾಲೂಕಾ ಆರೋಗ್ಯ ಕೇಂದ್ರ ಆದ ನಂತರದಲ್ಲಿ ದಿನನಿತ್ಯ ರೋಗಿಗಳ ಆಗಮನ ಹೆಚ್ಚಳವಾಗುತ್ತಿದ್ದು ವೈದ್ಯರ ಕೊರತೆ ಕೂಡ ಇದೆ. ಇದ್ದ ವೈದ್ಯರು ಕೂಡ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗದೆ ಸಮಯ ಮೀರಿ ಕರ್ತವ್ಯಕ್ಕೆ ಬರುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿದೆ. 10 ಗಂಟೆಗೆ ಆಸ್ಪತ್ರೆಯಲ್ಲಿ ಕರ್ತವ್ಯಕ್ಕೆ ಹಾಜರಾಗಬೇಕಾದ ವೈದ್ಯರು ಬೆಳಗ್ಗೆ 11 ಗಂಟೆಗೆ ಬಂದರೂ ಇಲ್ಲಿ ಕೇಳುವವರಿಲ್ಲ ಹೇಳುವವರಿಲ್ಲದಂತಾಗಿದೆ. ಇನ್ನೊಬ್ಬ ಮಹಿಳಾ ವೈದ್ಯರು ತಮ್ಮ ವೈಯಕ್ತಿಕ ಕಾರಣವನ್ನು ಹೇಳಿ 11 ಗಂಟೆಗೆ ಕರ್ತವ್ಯಕ್ಕೆ ಬಂದು ರೋಗಿಗಳ ಮೇಲೆಯೇ ಹರಿ ಹಾಯುತ್ತಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಎರಡು ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಕರ್ತವ್ಯವನ್ನ ಹೇಗೆ ನಿಭಾಯಿಸುತ್ತಾರೆ? ಅಳುತ್ತಿರುವ ಮಕ್ಕಳನ್ನೇ ಸಮಾಧಾನಗೊಳಿಸದ ವೈದ್ಯರು ಆ ಗಮನದಲ್ಲಿಯೇ ರೋಗಿಗಳ ಚಿಕಿತ್ಸೆಗೆ ಸ್ಪಂದಿಸುತ್ತಾರೆಯೇ? ಕಾಟಾಚಾರಕ್ಕೆ ಕರ್ತವ್ಯಕ್ಕೆ ನಿಭಾಯಿಸುತ್ತಿರುವ ಇಂಥವರ ಮೇಲೆ ಡಿಎಚ್ಒ ಮತ್ತು ಟಿಎಚ್ಒ ಅಧಿಕಾರಿಗಳು ಗಮನಹರಿಸಿ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳುತ್ತಾರೆಯೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ರೋಗಿಗಳ ರೋಗ ಹೋಗಲಾಡಿಸಿ ಜೀವ ಉಳಿಸುವ ವೈದ್ಯರು ತಮ್ಮ ವೈಯಕ್ತಿಕ ಕಾರಣಗಳನ್ನು ಇಟ್ಟುಕೊಂಡು ಕರ್ತವ್ಯ ನಿರ್ವಹಿಸುವುದು ಎಷ್ಟರಮಟ್ಟಿಗೆ ಎಂಬ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡುತ್ತಿದೆ. Somanna Yattinahalli, Puligere news TV channel, Gadag.
ಬೆಳಗ್ಗೆ 9ಕ್ಕೆ ಬಂದು ಕಾಯಕುಂತಾರೆ ನಿಮ್ಮ ದಾರಿನ. ವಯಸ್ಸಾದ್ರಿಗೆ ಹೇಳ ಕುಂದ್ರಕ್ಕಾಗಲ್ಲ, ಹೇಳಕ್ಕಾಗಲ್ಲ, ಅಲ್ಲಿ ಕುತ್ಕೊಂಡಾರೆ ಅವ್ರು ಹೇಳ್ತಾರೆ. ಅಲ್ಲಿ ಮೇಡಮ್, ಅದು ನಿಮ್ಮ ಪರ್ಸನಲ್ ರೀಸನ್ ಕೊಟ್ರೆ ಹೆಂಗೆ? ಅಲ್ಲಿ ನೋಡಿ, ಜನ ನೋಡ್ರಿ ಹಿಂದ್ಗಡೆ. ಅಲ್ಲ, 9 ಗಂಟೆಗೆ ಬಂದು ಕಾಯಕುಂತಾರೆ ಇದವರಿಗೆ. ನೀವು ಇದು ಈ ಪ್ರಾಬ್ಲಮ್, ನಿಮ್ಮ ವೈಯಕ್ತಿಕ ಪ್ರಾಬ್ಲಮ್ ಹೇಳಿದ್ರೆ ಏನು ಮಾಡ್ಬೇಕು ಹೇಳಿ? ಅಮ್ಮ, ತಡ್ರಿ, ಒಂದು 5 ನಿಮಿಷ ತಡ್ರಿ. ಯಾಕೆ ಅವಸರ ಮಾಡ್ತೀರಿ? ಎಷ್ಟು ತಾಸು?